ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನಿವತ್ತು ಗರಿಗರಿಯಾಗಿರುವಂಥ ಈ ಕಡಲೆಕಾಯಿ ಬೀಜವನ್ನು ಫ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಾಗತ್ತೆ ಇದು. ನೀವೆಲ್ಲ ನಾರ್ಮಲ್ ಆಗಿ ಮಾಡಿರ್ತೀರಾ ಅಂತ ಅನ್ಕೋತೀನಿ, ಆದರೆ ಇದ್ರ ಇವತ್ತಿನ ನಾನು ಮಾಡಿರುವಂಥದ್ರಲ್ಲಿ ತುಂಬಾ ವಿಶೇಷ ಇದೆ. ಯಾಕೆಂದರೆ ನಾನು ಇದಕ್ಕೆ ಬೇರೆ ಬೇರೆ ಫ್ಲೇವರನ್ನು ಆ್ಯಡ್ ಮಾಡಿದ್ದೀನಿ ಮತ್ತು ತುಂಬ ಡಿಫ್ರೆಂಟಾಗಿ ಕೂಡ ಮಾಡಿದ್ದೀನಿ. ನನ್ನದೇ ಆದಂತಹ ರೆಸಿಪಿಯನ್ನು ನಾನು ಇವತ್ತು ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ನೀವು ಕೂಡ ಇನ್ನೊಂದ್ಸಲ ಈ ವಿಧಾನದಲ್ಲಿ ಖಂಡಿತ ಟ್ರೈ ಮಾಡಿ, ನಿಮ್ಮ ಮನೆಯಲ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ನೀವು ಕೂಡ ಖಂಡಿತ ಇಷ್ಟಪಡ್ತೀರಾ ಫ್ರೆಂಡ್ಸ್. ಬನ್ನಿ, ಇವಾಗ ನಾನು ಈ ಕಡಲೆಕಾಯಿ ಬೀಜವನ್ನು ಯಾವ ರೀತಿಯಲ್ಲಿ ಫ್ರೈ ಮಾಡಿದ್ದೀನಿ ಅಂತ ಹೇಳ್ತೀನಿ. ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ ಅಲ್ವಾ? ನಾನು ಇಲ್ಲಿ ಮಸಾಲೆಗೆ ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸು ಮತ್ತು ಎರಡು ಕಪ್ನಷ್ಟು ಪುದೀನ ಸೊಪ್ಪು, ಒಂದು ಕಪ್ನಷ್ಟು ಕೊತ್ತಂಬರಿ ಸೊಪ್ಪು, ಇಂಗು, ಜೀರಿಗೆ ಎರಡು ಚಮಚ, ಒಂದು ಚಮಚದಷ್ಟು ಓಂಕಾಳು ಇವನ್ನೆಲ್ಲವನ್ನು ತೊಗೊಂಡಿದ್ದೀನಿ. ಕಡಲೆಕಾಯಿ ಬೀಜನೂ ನಾನು ಒಂದು ಐದು ಕಪ್ನಷ್ಟು ತೊಗೊಂಡಿದ್ದೀನಿ. ಇವಾಗ ಎಲ್ಲ ಸ ಮಸಾಲೆಗಳನ್ನು ನಾವು ಮಿಕ್ಸಿ ಜಾರಿಗೆ ಹಾಕಬೇಕು. ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಇದನ್ನು ನೋಡಿ, ಈ ಥರ ಪೇಸ್ಟ್ ಮಾಡಿಕೊಂಡು ಇದನ್ನೇ ಕಡಲೆಕಾಯಿ ಬೀಜಕ್ಕೆ ಹಾಕಿ ನಾನು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಸ್ವಲ್ಪ ಲಿಂಬು ರಸವನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ತುಂಬ ಲಿಂಬು ರಸವನ್ನು ಹಾಕೋದಿಲ್ಲ, ಯಾಕೆಂದರೆ ನಾನು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಚಾಟ್ ಮಸಾಲವನ್ನು ಕೂಡ ಹಾಕ್ತಾಯಿದ್ದೀನಿ. ಚಾಟ್ ಮಸಾಲದಲ್ಲೂ ಹುಳಿ ಅಂಶ ಇರೋದ್ರಿಂದ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೀವೇನಾದರೂ ಚಾಟ್ ಮಸಾಲ ಹಾಕೋದಿಲ್ಲ ಅಂತಾದರೆ ಲಿಂಬು ರಸವನ್ನು ಮತ್ತು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಾಟ್ ಮಸಾಲ ಎರಡನ್ನೂ ಹಾಕಿ ನಾನು ಮತ್ತು ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರನ್ನು ಹಾಕಿ ನಾನು, ಮಸಾಲೆ ಎಲ್ಲ ಇರುತ್ತಲ್ವ ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕಿ ಈ ಕಡಲೆಕಾಯಿ ಬೀಜಕ್ಕೆ ನಾನು ಹಾಕ್ಕೋತಾ ಇದ್ದೀನಿ. ನಂತರ ಇದನ್ನು ಸ್ವಲ್ಪ ಕೈನಲ್ಲೇ ಕಲಿಸ್ಕೊಳ್ತೀನಿ ಒಂದ್ಸಲ. ನಂದು ಈ ಥರ ಕಲಿಸ್ಕೊಂಡ್ರೆ ನೀರೆಷ್ಟು ಬೇಕಾಗುತ್ತೆ ಅಂತ ನಮಗೆ ಅಂದಾಜಾಗುತ್ತೆ ಅಂತ. ನಂತರ ಇದಕ್ಕೆ ನಾನು ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಹಾಕ್ತೀನಿ. ನಿಮಗೆ ತುಂಬ ಗರಿ ಆಗಬೇಕು ಅಂದರೆ ಅಕ್ಕಿ ಹಿಟ್ಟಾದರೂ ಒಂದು ನಾಲ್ಕು ಚಮಚ ಹಾಕ್ಬೋದು, ಸ್ವಲ್ಪ ಬೇಕಿದ್ದರೆ ಈ ಕಾರ್ನ್ಫ್ಲೋರ್ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ನಾಲ್ಕು ಚಮಚದಷ್ಟು ಕಾರ್ನ್ಫ್ಲೋರನ್ನು ಸೇರಿಸ್ಕೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ಒಂದು ಕಪ್ನಷ್ಟು ಹಾಕಿದ್ದೀನಿ. ನಿಮಗೆ ಈ ಹಿಟ್ಟನ್ನು ಕಲಿಸ್ತಾ ಕಲಿಸ್ತಾ ಗೊತ್ತಾಗುತ್ತೆ ಎಷ್ಟು ಬೇಕು ಅಂತ. ಮತ್ತು ಬೇಕು ಅಂತ ಅನಿಸಿದರೆ ಮತ್ತೊಂದು ಎರಡು ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬೋದು. ಮೊದಲೇ ತುಂಬ ಜಾಸ್ತಿ ಹಾಕ್ಕೊಳ್ಬೇಡಿ. ನಂತರ ಇದನ್ನು ಉದುರು ಉದುರಾಗಿ ಕಲಿಸ್ಕೊಳ್ಬೇಕು, ತುಂಬ ಅಂಟಂಟಾಗಿ ಕಲಿಸ್ಕೊಳ್ಳೇಬಾರ್ದು. ನೋಡಿ, ಈ ಹದಕ್ಕೆ ನಾನು ಇದನ್ನು ಮೊದಲು ಕಲಸಿ ಇಟ್ಕೊಂಡೆ. ಇದು ಕಲಸಿದ ನಂತರ ತುಂಬ ಹೊತ್ತು ನೆನೆಲಿಕ್ಕೆ ಬಿಡಬಾರ್ದು. ಈ ಕಡಲೆಕಾಯಿ ಬೀಜ ಎಲ್ಲ ಸಿಪ್ಪೆ ಎಲ್ಲ ಹೋಗಿಬಿಡುತ್ತೆ, ಅದಕ್ಕೋಸ್ಕರ. ಹಾಗೆ ನಾನು ಎಣ್ಣೆಯಲ್ಲಿ ಕಾಯಿಸ್ಲಿಕ್ಕೆ ಇಟ್ಕೊಂಡೆ. ಈ ಎಣ್ಣೆಗೆ ನಾನು ಚಮಚದಲ್ಲಿ ಹಾಕ್ಕೋತಾ ಇದ್ದೀನಿ. ಈ ಇದನ್ನು ನಾನು ತುಂಬ ಎಣ್ಣೆಯನ್ನು ಹಾಕಿ ಫ್ರೈ ಮಾಡೋದಿಲ್ಲ. ಯಾವುದೇ ನಾನು ಫ್ರೈ ಮಾಡುವಂತಹ ತಿಂಡಿ ಆದ್ರೂ ಕೂಡ ಅಷ್ಟೇ ತುಂಬ ಎಣ್ಣೆಯನ್ನು ಹಾಕ್ಕೊಳ್ಳೋದಿಲ್ಲ. ಯಾಕೆಂದರೆ ನಾನು ಒಂದು ಸಲ ಫ್ರೈ ಮಾಡಿರುವಂಥ ಎಣ್ಣೆಯನ್ನು ಮತ್ತೆ ಯೂಸ್ ಮಾಡೋದಿಲ್ಲ. ಮತ್ತೆ ಮತ್ತೆ ಆ ಎಣ್ಣೆಯನ್ನು ಯೂಸ್ ಮಾಡಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆಯನ್ನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತೀನಿ. ನೋಡಿ, ಈ ಥರ ನಾವು ಬಾಣಲೆಗೆ ಹಾಕಿದ ತಕ್ಷಣವೇ ಎಲ್ಲ ಸಪ್ರೇಟ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ನಂತರ ಎಲ್ಲ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ರೆ ನಂತರ ಸಪ್ರೇಟ್ ಮಾಡೋದಕ್ಕೆ ಆಗೋದಿಲ್ಲ.
ಈ ಥರ ಹಾಕಿದ ತಕ್ಷಣ ನಾವು ಸಪ್ರೇಟ್ ಮಾಡಿದರೆ ನೋಡಿ ಎಷ್ಟು ಉದುರುದುರಾಗಿ ಬರುತ್ತೆ ಅಂತ ನೀವೇನೇ ನೋಡ್ಬೋದು. ಮತ್ತು ಇದು ನೋಡ್ಬೋದು ನೀವು, ಕಲರ್ ಕೂಡ ಅಷ್ಟೇ, ನಾನು ಯಾವುದೇ ಫುಡ್ ಕಲರನ್ನು ಹಾಕಿಲ್ಲ, ಆದರೂ ಕೂಡ ಚೆನ್ನಾಗಿ ಕಲರ್ ಬಂದಿದೆ ಅಂತ ನೋಡ್ಬೋದು. ಸಾಮಾನ್ಯವಾಗಿ ನಾವೆಲ್ಲ ಮೆಣಸಿನ ಪೌಡರನ್ನು ಹಾಕಿ ಕಡಲೆಕಾಯಿ ಬೀಜವನ್ನು ಫ್ರೈ ಮಾಡ್ತೀವಲ್ವ, ಅದಕ್ಕೋಸ್ಕರ ನಾನಿವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಈ ಥರ ನಾನು ಮಾಡಿ ನೋಡಿದೆ, ತುಂಬ ಚೆನ್ನಾಗಿ ಬಂತು. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡಿಕೊಂಡೆ. ಅದರಲ್ಲೂ ಸ್ವಲ್ಪ ಚಾಟ್ ಮಸಾಲೆ ಎಲ್ಲ ಹಾಕಿರೋದ್ರಿಂದ ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ಆ ಫ್ಲೇವರೆಲ್ಲ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ. ನೋಡಿ ಕಡಲೆಕಾಯಿ ಬೀಜವು ಸ್ವಲ್ಪ ಸೌಂಡ್ ಬರುತ್ತಲ್ವ, ಆವಾಗ ನಾವು ಇದನ್ನು ತೆಗಿಬೋದು. ತುಂಬ ಸಣ್ಣ ಉರಿನಲ್ಲಿ ಫ್ರೈ ಮಾಡಬಾರ್ದು, ಎಣ್ಣೆ ಕುಟ್ಕೊಳ್ಳುತ್ತೆ. ನಾರ್ಮಲ್ಲಾಗಿ ಇರುವಂಥ ಉರಿನಲ್ಲೇ ಫ್ರೈ ಮಾಡಬೇಕು, ತುಂಬ ದೊಡ್ಡ ಉರಿನೂ ಅಲ್ಲ ಚಿಕ್ಕ ಉರಿನೂ ಅಲ್ಲ. ಈ ಥರ ಮಾಡಿ ಫ್ರೈ ಮಾಡಬೇಕು. ನಿಮಗೂ ಕೂಡ ಈ ಥರ ರೆಸಿಪಿಗಳು ಇಷ್ಟ ಆಗುತ್ತೆ ಅಂತಾದರೆ ಖಂಡಿತ ನನಗೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಈ ಥರ ಸ್ನ್ಯಾಕ್ಸ್ ರೆಸಿಪಿಗಳನ್ನು ನಾನು ತುಂಬ ಮಾಡ್ತೀನಿ, ಅದನ್ನೆಲ್ಲವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಈ ವಿಧಾನದಲ್ಲಿ ನೀವು ಕೂಡ ಒಂದು ಸಲ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆದರೆ ಖಂಡಿತ ನನಗೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ನೋಡಿ ಅಷ್ಟು ಈಸಿಯಾಗಿ ನಾವು ಈ ಥರ ಕಡಲೆಕಾಯಿ ಬೀಜವನ್ನು ಮಾಡ್ಬೋದು. ನನಗಂತೂ ಒಂದು ಹತ್ತು ನಿಮಿಷಕ್ಕೆ ಇದನ್ನು ಮಾಡಿ ಆಯಿತು.
ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೂ ಕೂಡ ಇವತ್ತಿನ ಈ ಕಡಲೆಕಾಯಿ ಬೀಜದ ಫ್ರೈ ಮಾಡಿರುವಂತಹ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಮಾಡಿ ಯಾವ ರೀತಿ ಬಂತು ಅಂತ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀನಿ ಅಂತ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.